ಎಷ್ಟೊಂದು ಪೇನ್ ಫ್ರೆಂಡ್ಸ್ ಅದು, ನನಗಂತೂ ನೋಡೋಕ್ಕಾಗ್ತಾ ಇಲ್ಲ. ನಾನು ಹೇಳ್ತಾ ಎಷ್ಟು ಕಷ್ಟ, ಎಷ್ಟು ನೋವಾಗುತ್ತೆ. ಫುಲ್ ಅಂದರೆ ಫುಲ್ ಹರ್ಟ್ ಆಗ್ತಾ ಇದೆ ನನಗಂತೂ. ಎಷ್ಟು ಧೈರ್ಯ ಮಾಡಿ ಇದ್ರೇನು ನನಗೆ ಧೈರ್ಯ ಆಗ್ತಾ ಇಲ್ಲ ಫ್ರೆಂಡ್ಸ್. ಪೂರ್ತಿ ಆರಾಮಾಗೋರಿಗೆ ಅವ್ರ ಜೊತೆನೇ ಇರ್ತೀನಿ, ಬಟ್ ಇಂಥವೆಲ್ಲ ನೋಡೋಕ್ಕಾಗಲ್ಲ ನನಗೆ. ಬೇಗ ಆರಾಮಾಗಲಿ ನಮ್ಮ ಅಪ್ಪಾಜಿ. ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮು ಅಲೈಕುಮ್, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲ ಚೆನ್ನಾಗಿರ್ಬೋದು. ನಾನು ಕೂಡ ಚೆನ್ನಾಗಿದ್ದೀನಿ. ಇವಾಗ ಗದಗಲ್ಲಿ ಪುರದ ಹಾಸ್ಪಿಟಲಲ್ಲಿ ಇದ್ದೀನಿ ಫ್ರೆಂಡ್ಸ್. ಇವಾಗ ಇವತ್ತಿನ ರೊಟೀನ್ ಎಲ್ಲ ಹೇಗಿದೆ ಏನನ್ನ ಅನ್ನೋದು ನಾನು ಹಾಕ್ತಿರ್ತೀನಿ. ಎಲ್ಲ ನೀವು ಕಂಟಿನ್ಯೂ ಆಗಿ ನೋಡ್ತಾ ಇರಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಫುಲ್ ವಿಡಿಯೋ ವಾಚ್ ಮಾಡಿ, ಓಕೆನಾ ಫ್ರೆಂಡ್ಸ್? ಬನ್ನಿ.
ನೋಡಿರಿ, ಇವತ್ತು ನಮ್ಮ ಅಕ್ಕ ಬಂದಿದ್ದಾರೆ. ನಮ್ಮ ಸ್ವಂತ ಅಕ್ಕ ಫ್ರೆಂಡ್ಸ್ ಇವರು. ಕುಷ್ಟಗಿಯಲ್ಲಿ ಇರ್ತಾರೆ ಅಂತ ಹೇಳ್ತಿದ್ದೆ ನೋಡಿರಿ. ಅವ್ರಿಗೂ ಹಾರ್ಟಿಂದು ಪ್ರಾಬ್ಲಮ್ ಇದೆ ಅಂತ ಹೇಳಿದ್ದಲ್ಲ ಅಕ್ಕ. ಅಂದರೆ ಅಪ್ಪಾಜಿಗೆ ಹುಷಾರಿದ್ದಿಲ್ಲ ಫ್ರೆಂಡ್ಸ್, ಅವಾಗೇ ನಮ್ಮ ಅಕ್ಕಗೂ ಹುಷಾರಿದ್ದಿಲ್ಲ, ಅದಕ್ಕೋಸ್ಕರ ಇಷ್ಟು ದಿನ ಬರೋಕ್ಕಾಗಿದ್ದಿಲ್ಲ. ಮತ್ತು ಅಂದರೆ ಹುಬ್ಬಳ್ಳಿಯಲ್ಲಿದ್ದಾಗೆ ನಾವು ಅವಾಗ ನಮ್ಮ ಭಾವ ಬಂದು ಮಾತಾಡ್ಸ್ಕೊಂಡು ಹೋಗಿದ್ದಾರೆ. ಮತ್ತು
हाँ, उनको भूख लग रही है, खाली मुंह से खाना तलब मिलती नहीं, पाइप से डाल रहे हैं उनको, खाई जैसा नहीं हो रहा।
पेट दाल।
नहीं, गंजी डाली हूँ आप जरा खुद पहले, उनको खाई जैसा नहीं हो रहा। जुबान है नहीं मोटी है उनको।
बीपी ज़्यादा है।
जुबान बीपी ज़्यादा हो तो जुबान मोटी है नहीं, उसके लिए मुंह जल्दी बंद नहीं होता। ನೋಡ್ರಿ, ಹೊರಗಡೆ ಬಂದು ಕುತ್ಕೊಂಡಿದ್ದೀನಿ ಫ್ರೆಂಡ್. ಹೊರಗಡೆ ಯಾಕೆ ಬಂದು ಕುಂತೀನಿ ಗೊತ್ತಾ ಫ್ರೆಂಡ್ಸ್? ಅದು ಅಪ್ಪಾಜಿ ಇದ್ದಾರಲ್ಲ, ಅದು ಮೂಗಲ್ಲಿ ಪೈಪ್ ಹಾಕ್ತಾರಲ್ರಿ, ಅದು ತಕ್ಕಂದ್ಬಿಟ್ಟಿದ್ದಾರೆ. ಸ್ವಲ್ಪ ನಾವು ಬೇರೆ ಕಡೆ ನೋಡ್ತಾ ಇದ್ವಿ ಅಂದ್ರೆ ಸೆಕೆಂಡಲ್ಲಿ ತಕೊಂಡ್ಬಿಡ್ತಾರೆ ಫ್ರೆಂಡ್ಸ್, ಹಿಂಗೆ ಹೇಳಿ ತಕೊಂಡ್ಬಿಡ್ತಾರೆ. ಅದು ಹಾಕ್ತಾ ಇದ್ದಾರೆ. ಮತ್ತೆ ಡಾಕ್ಟ್ರಿಗೆ ಹೇಳಿದ್ರೆ ಅದು ಮತ್ತೆ ರಿಪೀಟ್ ಹಾಕ್ತಾ ಇದ್ದಾರೆ ಬೇರೆದು ತರಿಸ್ಬಿಟ್ಟು. ಎಷ್ಟೊಂದು ಪೇನ್ ಫ್ರೆಂಡ್ಸ್ ಅದು, ನನಗಂತೂ ನೋಡೋಕ್ಕಾಗ್ತಾ ಇಲ್ಲ. ನಾನು ಹೇಳ್ತಾ ಇದ್ದೀನಿ ಪಪ್ಪಾಗೆ, ತಕ್ಕೋಬೇಡ್ರಿ ತಕ್ಕೋಬೇಡ್ರಿ ಅಂದರೆ ಅವ್ರಿಗೊಂಥರ ನಿಧಾನ ಆಗೋಲ್ದಂತೆ ಅದು ಮೂಗಲ್ಲಿ ಹಾಕ್ಕೊಂಡಿದ್ದು.
ಅದು ಒನ್ ಟೈಮ್ ತೆಗೆದಿದ ನಂತರ ಅದು ಹಾಕ್ಬೇಕಂದ್ರೆ ತುಂಬ ಕಷ್ಟಪಡಬೇಕಾಗುತ್ತೆ ಫ್ರೆಂಡ್ಸ್. ತುಂಬ ಬ್ಲೀಡಿಂಗ್ ಬರುತ್ತೆ ಅದು ಹಾಕುವಾಗ. ಎಷ್ಟು ಕಷ್ಟ, ಎಷ್ಟು ನೋವಾಗುತ್ತೆ. ಅಪ್ಪಾಜಿಗೆ ಎಷ್ಟು ನಾನು ಇದು ಮಾಡ್ತಾ ಇದ್ದೀನೋ, ಆದರೂ ಕೂಡ ಕೈ ಅದಕ್ಕೆ ಕಟ್ಟಿ ಇಡ್ತೀವಿ ಫ್ರೆಂಡ್ಸ್ ನಾವು. ಅದು ಬೆಲ್ಟ್ ಹಾಕಿರ್ತೀವಿ, ಇಲ್ಲ ಅಂದರೆ ಒಂದು ಪಟ್ಟಿ ಈ ಥರ ಏನಾದ್ರು ಬರ್ತೈತಲ್ಲ, ಅದು ತೊಗೊಂಡು ಕಟ್ಟಿರ್ತೀನಿ. ಸ್ವಲ್ಪ ಸೆಕೆಂಡ್ ಸೆಕೆಂಡಲ್ಲಿ ಫ್ರೆಂಡ್ಸ್. ಬರೀ ಹಿಂಗೆ ಬೇರೆ ಕಡೆ ಎಲ್ಲೂ ನೋಡ್ತಾನೆ ಇದ್ದೀನಿ ನೋಡ್ರಿ, ಅಷ್ಟನ್ನಾಗಿ ಹಿಂಗೆ ಮಾಡಿಬಿಟ್ರು. ನಮ್ಮ ಅಕ್ಕವ್ರು ಬಂದಿದ್ದಾರಲ್ಲ, ಅವ್ರು ಬಂದಾರಲ್ಲ ಅಂತ ಹೇಳ್ಬಿಟ್ಟು ಹಂಗೆ ಮಾತಾಡ್ಕೊಂತ ಸ್ವಲ್ಪ ಅವ್ರ ಕೈ ಹಿಡ್ಕೊಳೋದು, ಕೈ ಸ್ವಲ್ಪ ಹಿಂಗೆ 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 ತುರಿಸ್ಕೊಂಡಂಗೆ ಮಾಡ್ತಾರೆ, ಹಿಂಗೆ ಹಿಂಗೆ ಮಾಡ್ತಾರೆ. ಅವಾಗೆ ನಾನು ಕೈ ತೆಗೀರಿ ಕೈ ತೆಗೀರಿ ಅಂತ ಹೇಳ್ತಾನೇ ಇದ್ದೆ. ಪಾಪ ಭಾಳ ಹೊತ್ತಿಂದ ಕೈ ಕಟ್ಬಿಟ್ಟಿವಲ್ಲ, ಚೆನ್ನಾಗಿ ಅನ್ಸಲ್ಲ ಅಂತ ಹೇಳ್ಬಿಟ್ಟು ಬಿಚ್ಚಿದೀವಿ ನೋಡ್ರಿ. ಬಿಚ್ಚಿ ಒಂದು ಅರ್ಧ ತಾಸು ಆಗೈತಿಲ್ಲ, ಚಾಲು ಆಯ್ತು, ಅದು ತೆಗೆದ್ಬಿಟ್ರು ಫ್ರೆಂಡ್ಸ್ ಸಡನ್ಲಿ. ಎಷ್ಟು ಗಮನ ಕೊಡ್ತಿರ್ತೀವಿ ಫ್ರೆಂಡ್ಸ್, ಸೆಕೆಂಡ್ ಸೆಕೆಂಡ್ ನಾನು ಕೂಡ ಅಲ್ಲೇ ಅಪ್ಪಾಜಿ ಕೈ ಎಲ್ಲೇ ಐತೆ ಅಂತ ನೋಡ್ತಿರ್ತೀನಿ, ಎಲ್ಲೇ ತಕ್ಕೊಂಡ್ ಬಿಡ್ತಾರೆ ಅಂತ ಹೇಳಿ. ಯಾಕಂದ್ರೆ ಇವಾಗ 3-4ನೇ ಸಾರಿ ಆಯ್ತು ನೋಡ್ರಿ ಈ ಥರ ತೆಗಿಯಕ. ಅದು ಒಂಥರ ಅಲ್ಲಿ ಹಾಕ್ತಾ ಇದ್ರೆ ನನಗೆ ತಡ್ಕನಕ್ ಆಗ್ತಾಯಿಲ್ಲ ಫ್ರೆಂಡ್ಸ್. ಅವರು ಪೇನಿಂದ ಕೂಗ್ತಾ ಇದ್ದಾರ, ಆ ಥರ ಕೆಮ್ತಾ ಇದ್ದಾರ, ಫುಲ್ಲು ನೋವು ಅಂದರೆ ನೋವು ಅದು. ಅದರಿಂದಾಗಿ ಹೊರಗಡೆ ಬಂದು ಕುತ್ಕೊಂಡಿದ್ದೀನಿ. ಈ ಥರ ನೋವು ಯಾರಿಗೆ ಬೇಡಪ್ಪ ಅಂದಂಗೆ ಆಗೈತೆ ನನಗಂತೂ. ಯಾವಾಗ ಆರಾಮಾಗ್ತಾರೆ ಅಂತ ಅದು ನಾನು ಅದು ನಲ್ಲಿ ತೆಗೆದ್ರೆ ಊಟನೂ ಮಾಡೋಕ್ಕೆ ಬರಲ್ಲ ಫ್ರೆಂಡ್ಸ್. ನಾಲಿಗೆಯಿಂದ ಬಾಯಿಂದ ಊಟನೂ ಹೋಗಲ್ಲ. ನಲ್ಲಿ ಇಂಪಾರ್ಟೆಂಟ್ ಇದೆ ಅವರಿಗೆ. 2-3 ದಿನ ಆದಮೇಲೆ ಒಂದು ವೇಳೆ ಊಟ ಮಾಡೋ ಥರ, ನೀರು ಕುಡಿಯೋ ಥರ ಏನಾದಿದ್ರೆ ನಾವೇ ತೆಗೆದ್ಬಿಟ್ಟು ನಾವೇ ಹಾಕ್ತೀವಿ, ನಾವೇ ತೆಗಿತೀವಿ ಹೇಳಿ ಅಂತ ಹೇಳಿದ್ದಾರೆ. ಆದರೆ ಅಪ್ಪಾಜಿಗೆ ಅದು ಮೂಗಲ್ಲಿ ಇದ್ದಕ್ಕೋಸ್ಕರ ನಿಧಾನನೇ ಆಗ್ತಾ ಇಲ್ಲ ಅನಿಸುತ್ತೆ ಏನು. ನನಗಂತೂ ರಾತ್ರಿ ಎಲ್ಲ ಎದ್ದೆದ್ದು ಕುಂದಿರ್ತೀನಿ ಫ್ರೆಂಡ್ಸ್. ಸ್ವಲ್ಪ ಹೊತ್ತು ಕಟ್ಟಿರ್ತೀನಿ, ಮತ್ತು ಸ್ವಲ್ಪ ಹೊತ್ತು ಹಂಗೆ ಕೈ ಬಿಚ್ಚಿ ಅದು ಬಿಚ್ಚಿರ್ತೀನಲ್ಲ, ಮತ್ತು ಅವ್ರ ಕೈ ಒತ್ತೋದು, ಕೈ ಹಿಡ್ಕೊಂಡು ತಲೆ ಮಾಲಿಶ್ ಮಾಡೋದು, ರಾತ್ರಿ ಎಲ್ಲ ಹಂಗೆ ಕುಂತಿರ್ತೀನಿ ಫ್ರೆಂಡ್ಸ್ ನಾನು. ಬಟ್ ಇವಾಗ ನೋಡ್ರಿ ತೆಗೆದ್ಬಿಟ್ಟಾರ. ಡಾಕ್ಟ್ರ್ ಹೇಳ್ತಾ ಇದ್ದಾರೆ, ಇಲ್ಲ ಬೆಲ್ಟ್ ತೆಗೀಲೇಬೇಡ್ರಿ ನೀವು, ಅವ್ರು ಆರಾಮಾಗೋವರೆಗೆ ಅಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರೆ ಆಯ್ತು ನೋಡ್ರಿ, ಹಿಂಗೆ ಆಗುತ್ತಾ. ನೆಗ್ಲೆಕ್ಟನ್ನು ಮಾಡಿಲ್ಲ ಬಿಡ್ರಿ ನಾನಂತೂ. ನನಗನ್ಸಿದ ಮಟ್ಟಿಗೆ ನಾನು ನೆಗ್ಲೆಕ್ಟ್ ಮಾಡೋದಿಲ್ಲ ನಮ್ಮ ಅಪ್ಪಾಜಿಗೆ. ಕಣ್ಣ ಕಣ್ಣಿಟ್ಟು ನೋಡ್ಕೊಂತಾನೆ ಕುಂದಿರ್ತೀನಿ. ಎಲ್ಲಿ ಹೋದ್ರೆ ನಾನು ಇನ್ನೊಬ್ರಿಗೆ ಪಕ್ಕದ ಬೆಡ್ಡವ್ರಿಗೆ ಹೇಳಿ ಹೋಗ್ತೀನಿ ನಾನು. ತುಂಬ ಬೇಜಾರಾಗ್ತಾ ಇದೆ ಫ್ರೆಂಡ್ಸ್ ಇವೆಲ್ಲ ನೋಡೋಕ್ಕೆ. ವಾಶ್ರೂಮ್ ನಾನು ಒಬ್ಬಾಕೆ ಆಗ್ಬಿಟ್ಟಿನಿ ಇವಾಗೆ ನೋಡ್ಕೊಳಕ. ರಾತ್ರಿ ಟೈಮಲ್ಲಿ ಅಂದರೆ ನಮ್ಮ ಮಾಮನ ಮಗಳು ಅವ್ರು ಬರ್ತಾರೆ, ಒಂದೆರಡು ತಾಸು ಇರ್ತಾರೆ ನನ್ನ ಜೊತೆ. ಇವಾಗ ನೋಡೋಕೆ ಬಂದವರು ಇದ್ದಾರೆ. ಇವತ್ತು ಬೆಳಗ್ಗೆಯಿಂದ ನಾವು ನಮ್ಮ ಮಾಮ ಮಾಮಿಯವರು, ನಮ್ಮ ಅಕ್ಕ ಅವರು ಒಬ್ಬೊಬ್ಬರೇ ಬರ್ತಾ ಇದ್ದಾರೆ. ಅದರಿಂದಾಗಿ ಅಷ್ಟೊಂದು ಇದು ಆಗಿಲ್ಲ. ಇವಾಗ ಸಡನ್ಲಿ ಇದಾಗ್ಬಿಡ್ತು ನೋಡ್ರಿ.
ನಮ್ಮ ಅಕ್ಕ ಇನ್ನೂ ಇದ್ದಾರೆ ಫ್ರೆಂಡ್ಸ್. ಇವಾಗ ಹಿಂಗಾಗಿದ್ದಕ್ಕೋಸ್ಕರ ಅದೆಲ್ಲ ಮಾಡ್ತಾ ಇದ್ದಾರಲ್ಲ, ಹಾಕ್ತಾ ಇದ್ದಾರಲ್ಲ ಪೈಪು. ನಮ್ಮ ಅಕ್ಕವ್ರ ಜೊತೆ ಅವ್ರ ನಾದಿನಿ ಮಗ ಕೂಡ ಬಂದಿದ್ದಾರೆ, ಅವರು ಹಿಡ್ಕೊಂಡಿದ್ದಾರೆ ಅಲ್ಲಿ. ಮತ್ತು ಇರ್ತಾರಲ್ಲ ನರ್ಸಿಂಗ್ ಸಿಸ್ಟರ್ಸ್ ಅವರೆಲ್ಲರೂ ಇದ್ದಾರೆ. ನಾನು ನಮ್ಮ ಅಕ್ಕ ಇಲ್ಲಿ ಕುತ್ಕೊಂಡಿದ್ರಿ ಹೊರಗಡೆ. ಯಾವಾಗ ಆರಾಮಾಗ್ತಾರೋ ಅಂತ ಅಂದ್ಕೊಂಡು ಬಿಟ್ಟಿದ್ದೀನಿ ನನಗಂತೂ. ಜಲ್ದಿ ಆರಾಮಾಗಬೇಕಪ್ಪ, ಇಂಥದ್ದೆಲ್ಲ ನೋಡೋಕೆ ಆಗ್ತಾ ಇಲ್ಲ ಫ್ರೆಂಡ್ಸ್. ಆದಷ್ಟು ದುವಾ ಮಾಡ್ರಿಪ್ಪ ನಮ್ಮ ಅಪ್ಪಾಜಿಗೋಸ್ಕರ. ಫುಲ್ ಅಂದರೆ ಫುಲ್ ಹರ್ಟ್ ಆಗ್ತಾಯಿದೆ ನನಗಂತೂ. ಎಷ್ಟು ಧೈರ್ಯ ಮಾಡಿ ಇದ್ರೇನು ನನಗೆ ಧೈರ್ಯ ಆಗ್ತಾಯಿಲ್ಲ ಫ್ರೆಂಡ್ಸ್. ಪೂರ್ತಿ ಆರಾಮಾಗೋವರೆಗೆ ಅವ್ರ ಜೊತೆನೇ ಇರ್ತೀನಿ, ಬಟ್ ಇಂಥವೆಲ್ಲ ನೋಡೋಕ್ಕಾಗಲ್ಲ ನನಗೆ. ತುಂಬ ಅಂದರೆ ತುಂಬ ಬೇಜಾರಾಗ್ತಾ ಇದೆ ಫ್ರೆಂಡ್ಸ್ ಇಂಥವೆಲ್ಲ ನೋಡೋಕ್ಕೆ. ಯಾರು ಮಾತಾಡ್ಸೋಕೆ ಬಂದ್ರೂ ನನಗೆ ಹಸಿವು ಆಗ್ತಾ ಇದೆ, ನಾನು ಊಟ ಮಾಡಬೇಕು, ನಾನು ಊಟ ಮಾಡಿ 7 ದಿನ ಆಗೈತೆ. ಅವ್ರಿಗೆ ಬಾಯಿಂದ ಊಟ ಮಾಡಿದಂಗೆ ಆಗ್ತಾ ಇಲ್ಲ. ಅದು ಪೈಪಲ್ಲಿ ಹಾಕೋದ್ರಿಂದ ಅವ್ರಿಗೆ ಊಟ ಹಸಿವು ಅನ್ನೋದು ಅವ್ರಿಗೆ ಊಟ ಮಾಡ್ದಂಗೆ ಆಗ್ತಾ ಇಲ್ಲ, ಒಂಥರ ಇದಾಗ್ತಿರ್ತೈತಲ್ರಿ, ಏನಂತಾರೆ ಕನ್ನಡದಾಗ ಹೇಳಕ್ಕೆ ಬರ್ತಾ ಇಲ್ಲ. ಹಸಿವು ಆಗ್ತಾ ಇದೆ, ಹಸಿವು ಆಗ್ತಾ ಇದೆ ಅಂತಿದ್ದಾರೆ. ಅದು ಪೈಪಿಂದ ಹಾಕ್ತೀವಲ್ಲ, ಡೈರೆಕ್ಟ್ ಅದು ಹೊಟ್ಟೆಯಲ್ಲಿ ಹೋಗುತ್ತೆ. ಅಂದರೆ ನಾಲಿಗೆ ರುಚಿ, ನಾಲಿಗೆಯಿಂದ ಊಟ ಮಾಡೋ ಮಾತೇ ಬೇರೆ ಆಗುತ್ತಲ್ಲ ಫ್ರೆಂಡ್ಸ್. ಅದರಿಂದಾಗಿ ಅವ್ರಿಗೆ ಪಾಪ ನಿಧಾನ ಆಗ್ತಾ ಇಲ್ಲ, ಸಮಾಧಾನ ಆಗ್ತಾ ಇಲ್ಲ, ಹಸಿವು ಇದು ಆಗ್ತಾ ಇಲ್ಲ ಫ್ರೆಂಡ್ಸ್ ಅವ್ರಿಗೆ. ಆದಷ್ಟು ದುವಾ ಮಾಡಿರಿ ಫ್ರೆಂಡ್ಸ್, ಬೇಗ ಆರಾಮಾಗಲಿ ನಮ್ಮ ಅಪ್ಪಾಜಿ. ನೋಡಿ, ಇವಾಗ ನಮ್ಮ ಅಕ್ಕವ್ರು ಹೋಗ್ತಾ ಇದ್ದಾರೆ. ಬಾಯ್. ಕುಷ್ಟಗಿಯಿಂದ ಬಂದಿದ್ದಾರೆ ಅಂತ ಹೇಳಿದ್ರಲ್ಲ, ಅವರು ನೋಡಿ ಕಾರ್ ತಗೊಂಡು ಬಂದಿದ್ರು, ಇವಾಗ ಹೋಗ್ತಾ ಇದ್ದಾರೆ. ಹಾಂ, ಜಾಗ ಅಲ್ಲ.
ಇವಾಗ ಒಳಗೆ ಹೋಗೋಣ ಫ್ರೆಂಡ್ಸ್. ಸ್ವಲ್ಪ ಈಗ ಇವಾಗ ರಾತ್ರಿದು ಗಂಜಿ ಮತ್ತು ಟ್ಯಾಬ್ಲೆಟ್ಸ್ ಅವೆಲ್ಲ ಹಾಕ್ಬೇಕು ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಅವ್ರ ಪೈಪ್ ಕಿತ್ಕೊಂಡಿದ್ರಲ್ಲ, ಅವ್ರ ಕಡೆದು ಪೈಪ್ ಅವರು ಹಾಕಿದ್ದಾರೆ ಫ್ರೆಂಡ್ಸ್, ಮೂಗಿನ ಪೈಪ್ ಇದು. ಇವಾಗ ಮತ್ತು ಬೇರೆ ಟ್ಯಾಬ್ಲೆಟ್ಸನ್ನು ಕೊಟ್ಟಿದ್ದಾರೆ, ಯಾಕಂದರೆ BP ಸ್ವಲ್ಪ ಕಮ್ಮಿ ಆಗ್ತಾಯಿಲ್ಲ ಫ್ರೆಂಡ್ಸ್ ಅವ್ರಿಗೆ. ಮತ್ತು ಇದು ಕೈ ಹಾಕ್ಕಂತಾರಲ್ರಿ, ಅವ್ರದ್ದು ತೊಗೊಂಡು ಯೂಸ್ ಮಾಡ್ತಿರ್ತಾರಲ್ಲ, ಮತ್ತೆ ನಮ್ಮಿಂದ ತರಿಸ್ಕೊಂಡು ತೊಗೊತಾರೆ ಫ್ರೆಂಡ್ಸ್ ಅವರು. ಓಕೆ, ನಿದ್ದೆ ಹತ್ತಿದೆ ಅವ್ರಿಗೆ. ಅವ್ರು ಎದ್ದೇಳೋಷ್ಟಿಗೆ ಇವಾಗ ಗಂಜಿ ನಮ್ಮ ಅಕ್ಕವ್ರು ಕೊಟ್ಟು ಹೋಗಿದ್ದಾರಲ್ಲ ರೀ, ಇವಾಗ ಗಂಜಿ ತೊಗೊಂಡು ಬಂದು ಕೊಟ್ಟಾರಲ್ಲ, ಇವಾಗ ಇದೊಂದು ಬಿಟ್ಟು ಹೋಗ್ಯಾರ ಅವರು ಊರಿಂದ. ಮತ್ತು ಗಂಜಿಯಲ್ಲಿ ಇದು ಟ್ಯಾಬ್ಲೆಟ್ಸ್ ಕುಟ್ಟಿ ಹಾಕಬೇಕು. ಯಾವ್ಯಾವ ಟ್ಯಾಬ್ಲೆಟ್ ಕೊಡಬೇಕು ಏನೋ ಗೊತ್ತಿಲ್ಲ. ಇವಾಗ ಮತ್ತೆ ಎಕ್ಸ್ಟ್ರಾ ತರ್ಸಾರಲ್ಲ, ಯಾವಾಗ ಯಾವಾಗ ಕೊಡಬೇಕಂತ ಕೇಳ್ಕೊಂಡು ಬರ್ತೀನಿ ರೀ.
ಇರ್ಬೋದು, ನಾವು ಕೊಡ್ರಿ.
ಇವು ಮೊದಲಿನ ಟ್ಯಾಬ್ಲೆಟ್ ಇದಾವೆ ಇದ್ರಾಗ.
ಹ್ಞೂ, ಅದಾವ ನೋಡ್ರಿ. ಕೊಡ್ರಿ, ಯಾವ ಕೊಡೋದು ನೋಡ್ರಿ. ಸಂಜೆ ರಾತ್ರಿ ಡೋಸು
ಊರ್ದಾಗೆಲ್ಲ ಸಿಗ್ತಾವಂತ.
ಇದು ಎರಡು ಟೈಮ್
ಅವ್ನು ಕೊಡ್ರಿ. ನಿಮ್ಮ ತಕ್ಕ ಯಾವ ಕಲೆ ನೋಡಿ ಬರ್ದಾರೆ ಸರ್.
ಅಲ್ಲಿ ಮೊನ್ನೆ ಒಂದ್ಸತಿ ಸ್ಟ್ಯಾಂಡ್.
ನೋಡ್ರಿ, ಇದು ಲಿಕ್ವಿಡ್ ನೋಡ್ರಿ.
ನೋಡ್ರಿ. ಇದು ನಮ್ಮ ಅಕ್ಕ ಕುಷ್ಟಗಿಯಿಂದ ಏನಂತಾರೆ, ಇದು ಜೋಳದ ಹಿಟ್ಟಿಂದು ಅವ್ರ ಗಂಜಿ ಮಾಡ್ಕೊಂಡು ಬಂದಿದ್ರು ರೀ. ಅದೇ ಇವಾಗ ಸಣ್ಣ ಮಾಡಿ ಇದೇ ನೋಡ್ರಿ ಇವತ್ತಿಗೆ ಊಟ ರಾತ್ರಿದು ನಾವು ಅಪ್ಪಾಜಿದು. ಓಕೆ, ಇವಾಗ ಇದು ಟ್ಯಾಬ್ಲೆಟ್ಸ್ ಕೂಡ ಈ ಥರ ಕುಟ್ಟಿ ಸಣ್ಣಗೆ ಮಾಡಿದ್ದಾರೆ. ಇವಾಗ ಅದರಲ್ಲಿ ಹಾಕ್ತೀನಿ. ದಾಲು ಥೋಡ. ನಮ್ಮ ಮಾಮನ ಮಗಳು ನಮ್ಮ ಅಕ್ಕ ಕೂಡ ಬಂದಿದ್ದಾರೆ, ಅವ್ರ ಮಗ ಇವರು.
बोल रहे हैं। फोन तेरा।
ಓಕೆ ನೋಡ್ರಿ, BP ಕಡಿಮೆ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಇನ್ನೊಂದು ಯಾವುದೋ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ.
फोन ही चाहे नहीं तेरा। फोन ही चाहे नहीं तेरा, मैं ट्रू कॉलर में देख को लगूं।
ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ ಫ್ರೆಂಡ್ಸ್, ಅದು ಎಕ್ಸ್ಟ್ರಾ ಟ್ಯಾಬ್ಲೆಟ್ಸ್ ಜಗ್ಗಿ ಆಗುತ್ತೆ ನೋಡ್ರಿ. ಅದಕ್ಕೆ ಇದು ಎಲ್ಲ ಪೌಡ್ರ್ ಈ ಥರ ಕಾಣಿಸ್ತಾ ಇದೆ.
होएगा। नहीं छोड़ रहे तेरा फोन चाहे।
ಒಂದೆರಡು ಟ್ಯಾಬ್ಲೆಟ್ಸ್ ಜಾಸ್ತಿ ಆಗ್ಯಾವ್ರಿ ಇವತ್ತು. ಇವತ್ತು ಯಾಕೋ BP ಜಾಸ್ತಿ ಆಗಿತ್ತಂತೆ. ಇನ್ಮೇಲೆ ಈ ಥರ ಗಂಜಿ ಗಿಂಜಿ ಮಾಡಿಸ್ಕೊಂಡು ಬಂದರೆ, ಅಂದರೆ ಸ್ವಲ್ಪನೂ ಅದರಲ್ಲಿ ಉಪ್ಪೇ ಹಾಕ್ಲಾರ್ದಂಗೆ ಮಾಡಬೇಕಂತೆ. ಹಂಗೆ ಮಾಡಿದ್ರೆ ಸರಿ ಹೋಗುತ್ತೇನೋ ನೋಡೋಣ. ನೋಡ್ರಿ, ನನಗೆ ಮಾಡಕ್ಕೆ ಬರೋಲ್ದಂತ ಹೇಳಿ ನಮ್ಮ ಅಕ್ಕ ಮಾಡಕತ್ತಾರ. ಟ್ಯಾಬ್ಲೆಟ್ಸ್ ಕೊಟ್ಟದ್ದು ನಮ್ದಾಗಿದ ನಂತರ ಇನ್ನೊಬ್ರು ಒಯ್ತಾರೆ, ಅವ್ರದ್ದಾಗಿದ ನಂತರ ಇನ್ನೊಬ್ರು ಒಯ್ತಾರೆ. ಆ ಥರ ಹಾಸ್ಪಿಟಲ್ದೇ ಅದು. ಕುಟ್ಟ ಏನಂತಾರೆ, ಕುಟ್ಟೋ ಮಣಿ. ಹ್ಞೂ, ಬಸ್ಲು ನನಗೆ.